ನಮಸ್ಕಾರ ಶುಭ ಸಂಜೆ ಸಂಕಲ್ಪ ಸಿದ್ಧಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಪ್ರೀತಿಯ ಸ್ವಾಗತ ಹೇಳ್ತಾ ಇರೋದು ನನ್ನ ಅನುಷಾ ಮೊದಲನೇ ಬಾರಿ ನಮ್ಮ ಚಾನೆಲ್ ವೀಕ್ಷಿಸ್ತೀರಾ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ ಕಾರ್ಯಕ್ರಮದಲ್ಲಿ ನಮಸ್ತಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣು ದತ್ತ ಗುರುಜಿಯವರು ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ ಮಾಡ್ಕೊಡೋಣ ನಮಸ್ತೆ ಗುರುಗಳೇ ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ ಗುರುಗಳ ನಮಗೆ ಒಂದು ರೀತಿಯಾಗಿರುವಂತಹ ಗುರು ಬಲವಾಗಿರಬೇಕು ಅಥವಾ ಗುರು ಬಲ ಬರಬೇಕು ಅಂತಂದರೆ ಗುರುವಿನ ಯಾವುದಾದ್ರೂ ಒಂದು ಮಂತ್ರವನ್ನು ಪಠನೆ ಮಾಡೋದಕ್ಕೆ ಅಥವಾ ಹೇಳಕ್ಕೆ ಬರಲ್ಲ ಅಂತಂದರೆ ತಾವು ಹೇಳೋದನ್ನು ನಾವು ಕೇಳಿಸ್ಕೊಳ್ಳೋದ್ರಿಂದ ಸಿಗೋವಂಥದ್ದಾದರೆ ಒಂದು ಲಾಭಗಳು ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಓಂ ವಿಶ್ವಸ್ಮೈ ನಮಃ ಪ್ರೀತಿಯ ಬಂಧುಗಳೇ ನೀವು ಮಕ್ಕಳನ್ನು ಗಮನಿಸಿ ಕೆಲವೊಂದು ಮಕ್ಕಳು ಯಶಸ್ಸಲ್ ಸಿ ತನಕ ಚೆನ್ನಾಗಿ ಓದ್ತವೆ ಇನ್ನು ಕೆಲವು ಮಕ್ಕಳು ಎಸ್ ಎಲ್ ಸಿ ಆದಮೇಲೆ ಚೆನ್ನಾಗಿ ಓದ್ತವೆ ಇದು ವಿದ್ಯಾಕಾರಕನೋ ಬುದ್ಧಿಕಾರಕನೋ ನಿಮ್ಮ ಜಾತಕದ ಯೋಗಕಾರಕನೋ ಹಾಗೆ ಮಾರ್ಪಡ್ತಾನೆ ಈ ಗುರು ಹಾಗಾಗಿ ಗುರು ಕವಚನ ಅಂತವ ತಾವೇನಾದರೂ ಯಥೇಚ್ಛವಾಗಿ ಅದು ಕೂಡ ತ್ರಿಸಂಧ್ಯಂ ಪಠೇನ್ನರಹ ಅಂತ ಹೇಳ್ತಾನೆ ಮೂರೂ ಕಾಲಗಳು ಕೂಡ ಪ್ರಾತಃ ಕಾಲ ಮಾಧ್ಯಾನ್ ಕಾಲ ಸಾಯಂಕಾಲ ಈ ಮೂರೂ ಕಾಲಗಳಲ್ಲೂ ಗುರು ಕವಚವನ್ನು ನಾವೇನಾದರೂ ಪಠಿಸ್ತೀವಿ ಅಂತಂದರೆ ಬಹುಶಃ ವಜ್ರ ಕವಚವನ್ನು ನೀವು ತೊಟ್ಟ ಹಾಗೇನೆ ವಿದ್ಯೆಯಲ್ಲೋ ಬುದ್ಧಿಯಲ್ಲೋ ನಿಮ್ಮದಾಗಿರತಕ್ಕಂಥ ರಂಗಸ್ಥಳದಲ್ಲೋ ಅಂತಹ ಗುರುವಿನ ಕೃಪೆಗಳಿಗಾಗ್ತೀರಿ ಯೋಗಗಳೇ ಇಲ್ಲ ಪಡ್ಕೊಳ್ಳಲಿಕ್ಕೆ ಅವಕಾಶ ಇದೆಯಲ್ಲ ಇಲ್ಲಿ ಇದೇ ಕವಚ ಅಂತಹ ಅದ್ಭುತವಾಗಿ ನೀವು ಹೇಳಿಕೊಡಿ ಗುರುವಿಗೆ ಸಂಬಂಧಪಟ್ಟಷ್ಟು ಪ್ರತಿನಿತ್ಯ ಒಂದು ನಿಮ್ಮ ಜಾಯಮಾನಕ್ಕೆ ಅಂಟುಕೊಂಡಿಡ್ಬೇಕಾದ ಹಾಗೆ ಪ್ರತಿನಿತ್ಯ ಅದನ್ನು ಹೇಳ್ತಾ ಬನ್ನಿ ಆಗೋ ಅಂಥ ಚಮತ್ಕಾರವನ್ನು ನೀವು ಗಮನಿಸಿ ಉಪಯೋಗಿಸ್ಕೋಬೇಕು ಅದು ನನಗೆ ಇಷ್ಟವಾಗ್ತಕ್ಕಂಥದ್ದು ಪ್ರೀತಿಯ ಬಂಧುಗಳೇ ಅದಕ್ಕಾಗಿ ಈ ಒಂದು ಗುರುವಿನ ಕವಚವನ್ನು ನಾವು ಕೇಳಿಸ್ಕೊಳ್ತೀರಿ ಓಂ ಬೃಹಸ್ಪತಿ ಕವಚ ಮಹಾಮಂತ್ರ ಈಶ್ವರಋಷಿ ಅನುಷ್ಟುಪ್ ಛಂದ ಬೃಹಸ್ಪತಿರ್ದೇವತಾ ಗಂ ಬೀಜಂ ಶ್ರೀ ಶಕ್ತಿ क्लीं कीलकं बृहस्पतिप्रसादसिद्ध्यर्थे जपे विनियोगः ध्यानम् अभीष्टफलदं वन्दे सर्वज्ञं सुरपूजितम् अक्षमालाधरं शान्तं प्रणमामि बृहस्पति बृहस्पतिशिरः पातु ललाटं पातु मे गुरु कर्णो सुरगुरुः पातु नेत्रे मेऽभीष्टदायकः जिह्वां पातु सुराचार्यः नासां मे वेदपारगः मुखं मे पातु सर्वज्ञः कण्ठं मे देवता गुरुः भुजावाङ्गीरसः पातु करो पातु शुभप्रदः स्तनो मे पात पातु वागीश कुक्षिं मे शुभलक्षणः नाभीं देवगुरुः पातु मध्यं पातु सुखप्रदः कटिं पातु जगद्वन्द््य उरु मे पातु वाक्पतिः जानुजङ्गेसुराचार्यः पादो विश्वात्मकः सदा अन्यानि यानि चाङ्गानि रक्षेन्मे सर्वतो गुरुः फलश्रुतिः कवचं दिव्यं तिःसन्ध्यं यः पठेन्नरः सर्वान् कामान् न सर्वत्र विजये भवेत् सर्वान् कामान् न अवाप्नोति सर्वत्र विजयी भवेत् गुरुोब अनुग्रहमाडदेव निमु विद्यार्थिदशे अदके विद्यार्थिलपते विद्यां धनार्तिलपते धनम् ವಿದ್ಯಾರ್ಥಿಗಳು ಕೇಳಿದರೆ ಗುರುವನ್ನು ವಿದ್ಯೆಯನ್ನು ಕರುಣಿಸಿಕೊಡುತ್ತಾನಂತೆ ಧನವನ್ನು ಸಂಪಾದನೆ ಮಾಡ್ತಕ್ಕಂಥ ಆಸೆ ಇದ್ದಲ್ಲಿ ಗುರುವಿನ ಕೃಪೆಗೆ ಒಳಗಾದರೆ ಅಂತಹ ಧನ ಸಂಪತ್ತನ್ನು ಹೆಚ್ಚಿಸಿಕೊಡುತ್ತಾನಂತೆ ಈ ಕವಚವನ್ನು ನೀವು ಪ್ರಾತಃ ಕಾಲವು ಮಾಧ್ಯಾನಿಕ ಸಾಯಂಕಾಲವೂ ಕೂಡ ಹೇಳೋದರಿಂದ ಕೇಳೋದ್ರಿಂದ ಗುರುವಿನ ಸಂಖ್ಯೆನೇ ಮೂರು ಹಾಗಾಗಿ ಮೂರು ಸಲ ನಮಗೆ ಮಾಧ್ಯಾನ್ನ ಆಗೋದಿಲ್ಲ ಬೆಳಗ್ಗೆ ಮೂರು ಸಲ ಹೇಳಿ ಅಥವಾ ಸಾಯಂಕಾಲ ಮೂರು ಸಲ ಹೇಳಿ ನೀವು ಪ್ರತಿ ಎಷ್ಟು ನಿಮಿಷ ಬಹುಶಃ ಆಗುತ್ತೆ ಒಂದೆರಡು ನಿಮಿಷ ತೆಗೆದುಕೊಳ್ಳುವಂಥದ್ದು ಅದಕ್ಕಾಗಿ ನೀವು ಮೂರು ಸಲಕ್ಕೆ ಮೇಲ್ಪಟ್ಟು ಎಷ್ಟು ಸಲ ಆದರೂ ಇದನ್ನು ಕೇಳ್ತಾ ಬನ್ನಿ ಗುರುವಿನ ಕೃಪೆಗೆ ಒಳಗಾಗ್ತಾ ಧನ ಸಂಪತ್ತು ತಮ್ಮದಾಗುತ್ತೆ ಖಂಡಿತ ಆಗ್ರಗಳೆಲ್ಲೋ ಒಂದು ಕಡೆ ಗುರಿ ಅನ್ನುವಂಥದ್ದು ಮುಂದೆ ಗುರು ಹಿಂದೆ ಇರಬೇಕು ಸೊ ಅದೇ ರೀತಿ ಈ ಒಂದು ಮಂತ್ರವನ್ನು ನಾವು ಅಟ್ಲೀಸ್ಟ್ ಶ್ರವಣ ಮಾಡೋದ್ರಿಂದ ಕೇಳಿಸ್ಕೊಳ್ಳೋದ್ರಿಂದ ಆ ರೀತಿಯಾಗಿರುವಂತಹ ಪವರ್ಸ್ ನಮಗೆ ಸಿಗುತ್ತೆ ಅಂತ ಭಾವಿಸ್ತೇನೆ ಧನ್ಯವಾದಗಳು ತಮಗೆ ನಮಸ್ಕಾರ ಹರೇ ಶ್ರೀನಿವಾಸ್ ಇನ್ನು ವೀಕ್ಷಕರೇ ಇವತ್ತಿನ ವಿಡಿಯೋವನ್ನು ಮುಗಿಸುವಂತಹ ಸಮಯ ಆಗಿದೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ ನಮಸ್ಕಾರ